ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಮತ್ತೆ ಒಂದು ಪಕ್ಷ ಕಟ್ಟಿ ಆ ಪಕ್ಷದಲ್ಲಿ ಎಲ್ರಿಗೂ ಒಂದೇ ಸಮಾನವಾದ ಕಾನೂನು ಮತ್ತು ಬರಬೇಕೆಂದು ಅರಿವು ಮೂಡಿಸಿ ಪ್ರಪಂಚಕ್ಕೆ ಅತಿ ಹೆಚ್ಚಿನ ಮಹತ್ವವಾದ ಶಿಲ್ಪಿ ಅಂದರೆ ಅಂಬೇಡ್ಕರ್ ಬಿಟ್ಟರೆ ಇನ್ಯಾರೂ ಇಲ್ಲ. ಅಂಬೇಡ್ಕರ್ ಬಂದು ಆತನು ಬೇಕಾದಷ್ಟು ಸುಮಾರು ಆತನು ಓದಿರೋ ಇದರಲ್ಲಿ ಮಾಡಿರೋ ಅಷ್ಟು ಡಿಗ್ರಿಗಳು ಬೇರೆ ಯಾರೂ ಮಾಡಿಲ್ಲ. ಇಲ್ಲ. ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಪ್ರಯುಕ್ತ ನಮ್ಮ ಕಚೇರಿಯಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ನಾವು ಆಚರಣೆ ಮಾಡಿದ್ದೀವಿ. ಅಂಬೇಡ್ಕರ್ ಸಾಧನೆಗಳು ಮತ್ತು ಅವರ ಉದ್ದೇಶಗಳು ಪ್ರತಿಯೊಬ್ಬ ಮನುಷ್ಯನಿಗೆ ತಿಳಿಬೇಕಾಗಂತ ಇರೋದು. ಅಂಬೇಡ್ಕರ್ ಅಂದರೆ ಬರೀ ಒಂದು ಜನಾಂಗಕ್ಕೆ ಒಂದು ಇದಕ್ಕೆ ಸೀಮಿತವಾಗಿರೋದಂಥವರಲ್ಲ. ಅಂಬೇಡ್ಕರ್ದ ಸಂವಿಧಾನವು ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತದೆ. ಯಾಕಂದರೆ ಅಂಬೇಡ್ಕರ್ ಬಗ್ಗೆ ತಿಳ್ಕೊಂಡಿರೋರು ಅದ್ರ ಬಗ್ಗೆ ಆತನ ಮೊದಲನೇದೇನೆಂದರೆ ನಾವು ಆತನ ಎಲ್ಲಿ ಹುಟ್ಟಿದ, ಎಲ್ಲಿಂದ ಬಂದ, ಯಾವ ಥರ ಆಯಿತು, ಆತನ ಜೀವನ ಏನು ಅನ್ನೋದು ಸ್ವಲ್ಪ ಸಂಕ್ಷಿಪ್ತವಾಗಿ ನಾನು ಹೇಳ್ತೀನಿ. ಅಂಬೇಡ್ಕರ್ ಅವರು ಚಿಕ್ಕಂದಲ್ಲಿದ್ದಾಗ ಅವರಿಗೆ ಆತನ ಕೊನೆಯ ಅವ್ರ ತಂದೆಗೆ 14 ಜನ ಮಕ್ಕಳಲ್ಲಿ ಕೊನೆಯ ಮಗ ಅಂಬೇಡ್ಕರ್ ಆಗಿರ್ತಾನೆ. ಆತನು ಚಿಕ್ಕಂದಿಂದ ಕೂಡ ತುಂಬ ಚೂಟಿಯಾಗಿದ್ದು ವಿದ್ಯಾಭ್ಯಾಸದಲ್ಲಿ ತುಂಬ ತುಂಬ ಚುರುಕಾಗಿರೋದ್ರಿಂದ ಆತನು ಭೀಮ್ರಾವ್ ಅಂತ ಆತನ ಹೆಸರಿತ್ತು. ಅಂಬೇಡ್ಕರ್ ಅಂತ ಒಬ್ಬ ಮಾಸ್ಟರು ಆತನಿಗೆ ವಿದ್ಯಾಭ್ಯಾಸವನ್ನು ಕಲಿಸಿ ಆತನೇನು ಮಾಡಿದ ಅಂದರೆ ಆತನ ಚೂಟಿಯನ್ನು ನೋಡಿ ಆತ ಮಾಡ್ತಾ ಇರುವಂತಹ ವಿದ್ಯೆ, ಆತನಲ್ಲಿರುವಂತಹ ಇದನ್ನು ನೋಡಿಬಿಟ್ಟು ಆತನೇನು ಮಾಡ್ದ ಅಂದರೆ, ಇದನ್ನ ಒಳ್ಳೆ ವಿದ್ಯೆಯನ್ನು ಕಲಿಸ್ಬೇಕು ಅನ್ನೋ ಉದ್ದೇಶದಿಂದ ಆ ಮಾಸ್ಟರ್ ಆತನನ್ನು ವಿದ್ಯೆ ಬೇರೆ ಶಾಲೆಗೆಲ್ಲ ಸೇರಿಸಿ, ಮಧ್ಯಪ್ರದೇಶದಿಂದ ಮತ್ತೆ ಆತನು ಬಾಂಬೆಗೆ ಬಂದು, ಬಾಂಬೆಯಲ್ಲಿ ಆತನ ವಿದ್ಯಾಭ್ಯಾಸನ ಮುಗಿಸಿದ ಮೇಲೆ ಮತ್ತೆ ಅಮೇರಿಕಾಗೆ ಹೋಗ್ತಾನೆ. ಅಮೇರಿಕಾದಲ್ಲಿ PhD ಎಲ್ಲ ಮಾಡಿ, ಅಲ್ಲಿಂದ ಇಂಗ್ಲೆಂಡ್ಗೆ ಹೋಗಿ, ಇಂಗ್ಲೆಂಡಲ್ಲೆಲ್ಲನೇ DLL ಮಾಡಿ, ಅಲ್ಲಿಂದ ಮತ್ತೆ 1936ರಲ್ಲಿ ಇಂಡಿಯಾಗೆ ಬರ್ತಾನೆ. ಇಂಡಿಯಾಗೆ ಬಂದು ಅಲ್ಲಿ ಆಮೇಲೆ ಕಲ್ಕಟ್ಟಾದಲ್ಲಿ ಹೋಗಿ, ಕಲ್ಕಟ್ಟಾದಲ್ಲಿ ಆತನನ್ನ ಸ್ವಲ್ಪ ಬೇರೆ ಬರೋಡ ರಾಜ ಇರ್ತಾನೆ. ಆ ರಾಜನ ಆಸ್ಥಾನದಲ್ಲಿ ಆತನು ಇಂಜಿನಿಯರ್ ಆಗಿ ಕೆಲಸ ಮಾಡಿರ್ತಾನೆ, ಲಾ ಆಗಿ, ಆರ್ಥಿಕ ತಜ್ಞರಾಗಿ ಕೂಡ ಕೆಲಸ ಮಾಡ್ತಾ ಇರ್ತಾನೆ. ಆತನಿಗೆ ಅಲ್ಲಿ ಸರಿಯಾದ ಪ್ರೋತ್ಸಾಹ ಇಲ್ಲದೆ ಇದ್ದ ಕಾರಣ ಆತನು ಮತ್ತೆ ಬಾಂಬೆಗೆ ರಿಟರ್ನ್ ಆಗಿ ಬಂದಿರ್ತಾರೆ. ಬಂದಮೇಲೆ 1947ರ ನಮ್ಮ ಸ್ವಾತಂತ್ರ್ಯ ಬಂದ ಮೇಲೆ ನೆಹರು ಇದರಲ್ಲಿ ಆತನಿಗೆ ಕಾನೂನು ಸಚಿವರಾಗಿ ಒಂದು ಸಚಿವ ಸ್ಥಾನ ಕೊಡ್ತಾರೆ. ಆ ಕಾನೂನು ಸಚಿವ ಸ್ಥಾನದಲ್ಲಿ ಮಹಿಳೆಯರಿಗೆ ಮತ್ತು ಶೋಷಿತ ಜನರಿಗೆ ಒಳ್ಳೆಯ ಇದು ಕೊಡಬೇಕು, ಪ್ರೋತ್ಸಾಹ ಕೊಡಬೇಕು ಅನ್ನೋ ಉದ್ದೇಶದಿಂದ ಇದ್ದಾಗ, ಅದು ನೆಹರು ಅವರು ಅದಕ್ಕೆ ಅಷ್ಟು ಒತ್ತು ಕೊಡದೇ ಇರೋದ್ರಿಂದ ಅದಕ್ಕೆ ಆತನು ಆ ಕಾನೂನು ಸಚಿವರಿಗೆ ಸ್ಥಾನಕ್ಕೆ ರಾಜೀನಾಮೆ ಮಾಡಿಬಿಟ್ಟು ಆತನೇ ಒಂದು ಪಕ್ಷವನ್ನು ಕೂಡ ಗೌರವ ಕೊಡಲೇಬೇಕಾಗತ್ತೆ. ಯಾಕಂದ್ರೆ ನಮ್ಮ ಸಂವಿಧಾನವನ್ನು ಬರೆದು ನಮ್ಮ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಈಕ್ವಾಲಿಟಿ ಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಮಹಿಳೆಯರಾಗಲಿ, ಇಲ್ಲ ಶೋಷಿತ ಜನರಾಗಲಿ, ಇಲ್ಲ ದೀನರಾಗಲಿ, ದಲಿತರಾಗಲಿ, ಎಲ್ರಿಗೂ ಈಕ್ವಾಲಿಟಿ ಬೇಕು ಅನ್ನೋ ಉದ್ದೇಶದಿಂದ ಆತನು ಮಾಡಿದನೇ ಹೊರತು ಬೇರೆ ಇದರಲ್ಲಿ ತಾರತಮ್ಯವಿಲ್ಲ. ಅಂದಿನ ಕಾಲದಲ್ಲಿ ನಡೀತಾ ಇದ್ದಂತಹ ಶೋಷಿತ ಜನರಿಗೆ ಇರೋ ಬಾಧೆಗಳನ್ನು ಆತನು ಗ್ರಹಿಸಿ, ಅಲ್ಲಿ ನಡೀತಾ ಇದ್ದಂತಹ ಬಾಧೆಗಳನ್ನೆಲ್ಲನೂ ನೋಡಿ ಆತನಿಗೆ ಮನಸ್ಸಲ್ಲಿ ಪರಿವರ್ತನೆ ಆಗಿ ಆತನು ಲಾಸ್ಟಲ್ಲಿ ಒಂದು ವರ್ಷದಲ್ಲಿ ಮರಣ ಹೊಂದುತ್ತಾನೆ ಅನ್ನೋ ಟೈಮಿಗೆ ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಆತನ ಕೊನೆಯ ಜೀವನದಲ್ಲಿ ಬೌದ್ಧ ಧರ್ಮಾದಿನಾಗಿ ಲಕ್ನೋದಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾನೆ. ಆ ಬೌದ್ಧ ಧರ್ಮ ಆದಮೇಲೆ ಆತನು ಮರಣ ಹೊಂದ್ತಾನೆ. ಅದರಿಂದ ನಾವೆಲ್ಲರೂ ಅಷ್ಟೇ ಅಂಬೇಡ್ಕರನ ಆತನ ಚರಿತ್ರೆ ಹಾಗೂ ಅವರ ಉದ್ದೇಶಗಳು ಅದನ್ನು ನಾವು ಮುಖ್ಯವಾಗಿ ನಡ್ಕೋಬೇಕು. ಅಂಬೇಡ್ಕರ್ ಏನು ಹೇಳ್ತಾರೆ ಅನ್ನೋದು, ಏನು ಹೇಳಿದ್ದಾರೆ, ಅದನ್ನು ನಾವು ಯಾವ ಥರ ನಡ್ಕೋಬೇಕು ಅನ್ನೋದನ್ನು ನಾವು ಮಾಡಿಕೊಂಡ್ರೆ ಪ್ರತಿಯೊಂದು ನಮ್ಮ ಸಮಾಜಕ್ಕೂ ಒಳ್ಳೆಯದಾಗತ್ತೆ ಅಂತ ನಾನು ಹೇಳ್ತೀನಿ.